Rameshwaram cafe ಅಂತ ಯಾವುದು, ಅದರಲ್ಲಿ ಒಂದು ಲಘು ಸ್ಫೋಟ ಎರಡು ಬಾರಿ ಸಂಭವಿಸಿದೆ ಮಧ್ಯಾಹ್ನ. ಅದೃಷ್ಟವಶಾತ್ ಯಾವುದೇ ಸಾವಾಗಿಲ್ಲ, ನೋವಾಗಿದೆ. ಬಸ್ಸಿನಿಂದ ಬಂದಿಳಿದ ವ್ಯಕ್ತಿಯೊಬ್ಬ ಈ ಹೋಟೆಲ್ಗೆ ಬಂದಿದ್ದಾನೆ, ರವೆ ಇಡ್ಲಿ ತಿಂದಿದ್ದಾನೆ, ಯಾವುದೋ ಒಂದು ತಿಂದಿದ್ದಾನೆ, ರವೆ ಇಡ್ಲಿನ ಜಾಮೂನ ಏನೋ ಒಂದು ತಿಂದಿರ್ತಾನೆ. ನಂತರ ಈ ಬಾಂಬ್ ಇದ್ದಂತಹ ಬ್ಯಾಗನ್ನು ಅಲ್ಲೇ ಇಟ್ಟು ತೆರಳಿದ್ದಾನೆ. ಆತ ತೆರಳಿದ ಒಂದು ಗಂಟೆಯ ನಂತರ, ಅಂದರೆ somewhere around eleven thirty eleven thirty five ಫಾರ್ಟಿನಲ್ಲಿ ಅವನು ಬಂದುಬಿಟ್ಟಿದ್ದಾನೆ.
ಹೌದು, ಆ ಸಮಯ
ಅವನು ತಿಂಡಿ ತಿಂದಿದ್ದಾನೆ, ಬಟ್ ಅಲ್ಲಿ ಇಟ್ಟುಬಿಟ್ಟು ಹೋಗಿದ್ದಾನೆ. It's could be around somewhere around twelve o'clock, ಹತ್ತು ಹನ್ನೆರಡು ಕಾಲು ಹನ್ನೆರಡು ಹತ್ತು ಇರಬಹುದೇನೋ. ಅದಾದಮೇಲೆ ಒಂದು ಗಂಟೆಗೆ ಇದಾಗಿದೆ ಅಂದರೆ ಹೆಚ್ಚು ಕಡಿಮೆ ಅವನು ಇಟ್ಟಿದ್ದಕ್ಕೂ ಅದು ಸ್ಫೋಟವಾಗಿರುವುದಕ್ಕೂ ಐವತ್ತರಿಂದ ನಿಮಿಷದಿಂದ ಒಂದು ಗಂಟೆ ವ್ಯತ್ಯಾಸ ಇದ್ದಂಗಿದೆ.
ಒಂದು ಗಂಟೆ.
ದೃಶ್ಯ ಒಂದನ್ನು ಟಿ ವಿನಲ್ಲಿ ಈಗ ತೋರಿಸ್ತಿದೆ. ಇದು ಎಲ್ಲವೂ ನಿರಮ್ಮಳವಾಗಿದೆ, ಏನೂ ಇಲ್ಲ, ಆರಾಮಾಗಿ ಜನ ತಿಂತಿದ್ದಾರೆ, ತಂದು ಕೊಡ್ತಿದ್ದಾರೆ, ಯಾರೋ ಕ್ಲೀನ್ ಮಾಡೋದು. ನೋಡಿ, ಎರಡನೆಯ ಇದು ದೃಶ್ಯ ಒಂದು ಡಮ್ ಅಂತಿ. ಆ ಹೋಟೆಲ್ ಅಥವಾ ಕೆಫೆನಲ್ಲಿ ಗ್ರಾಹಕರು ಕೈಯನ್ನು ತೊಳೆದುಕೊಳ್ಳಬಹುದು ಎಂದು ನಿಗದಿಪಡಿಸಿರುವ ಜಾಗದಲ್ಲಿ ಅಲ್ಲಿ ಅಲ್ಲಿ ತಗೊಂಡೋಗಿ ಅವನು ಇಟ್ಟಿದ್ದಾನೆ ಆ ಬ್ಯಾಗನ್ನು.
ಹೌದು, ಹ್ಯಾಂಡ್ ವಾಶ್ ಮಾಡೋ ಆ ಬ್ಯಾಗ್ ಅಲ್ಲಿತ್ತು.
ಮೇ ಬಿ ಅದು ಕ್ಯಾಲ್ಕುಲೇಟಿವ್ಲಿ ಬಹಳ ಆಲೋಚನೆಯನ್ನ ಮಾಡಿ ಜಾಗವನ್ನು ಸೆಲೆಕ್ಟ್ ಮಾಡಿದ್ದಾರೋ. ಒಂದಂತೂ ದೃಢ ಇದರಲ್ಲಿ ಇದರಲ್ಲಿ ಯಾರೋ ಕಾರಣ ಏನು ಗೊತ್ತಿಲ್ಲ, ಯಾರೋ ಜನರನ್ನು ಗಾಬರಿಗೆ ತಳ್ಳಲು ಅಥವಾ ಹಿಂಸೆಯನ್ನು ಸೃಷ್ಟಿಸಲು ಅಥವಾ ತಮ್ಮದೇ ಸಿದ್ಧಾಂತದ ಸಂದೇಶಗಳನ್ನು ರವಾನೆ ಮಾಡಲು ಅಥವಾ ದೇಶದ್ರೋಹಿ ಕೆಲಸದಲ್ಲಿ ನಿರತರಾಗಿರುವವರು, ಸಮಾಜದ್ರೋಹಿ ಕೆಲಸದಲ್ಲಿ ನಿರತರಾಗಿರೋರು, what ever the reasons ಏನಾರು ಇರಲಿ, ಮಾಡಲಿಕ್ಕೆಂದೇ ಬಂದು ಮಾಡಿದ್ದಾರೆ ಎಂಬುದು ನಿಶ್ಚಿತ.
ಏನು ಸರ್? ಹ್ಞೂ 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 ಆಮೇಲೆ ಯಾವ ಥ್ರೆಟ್ಗಳು ಇರಲಿಲ್ಲ ಮೊದಲು. ಮೆಸೇಜ್ಗಳು ಬರುತ್ತಲ್ಲ ಸರ್, ಮೇಲ್ಗಳು ಬರುತ್ತೆ ಕಮಿಷನರ್ ಆಫೀಸ್ಗೋ ಮತ್ಕೋ ಎಲ್ಗೋ
ಯಾರಿಗೆ ಎಲ್ಲ ಹೋಯ್ತಾ ಕಾಲ ಎಲ್ಲ ಹ್ಞೂ ಮೆಸೇಜ್ ಹಾಕ್ಬಿಟ್ಟು ಬಾ ಅಣ್ಣ ಇಲ್ಲಿ ನೀನು ದುರ್ಬಿನ್ ಹಿಡ್ಕೊಂಡು ನಿಂತ್ಕೊ ಅಂತ ಕರೀತಾರೆ. ಜಾಗವನ್ನು ಆಯ್ಕೆ ಮಾಡಿರುವುದು possibly looks like a little better planned. ಇದು ಸಾಮಾನ್ಯವಾಗಿ ಕೈ ತೊಳೆಯುವ ಜಾಗದಲ್ಲಿ ಏನಾದರೂ ಪದಾರ್ಥಗಳು ಅಲ್ಲಿ ಇಲ್ಲಿ ಎಲ್ಲ ಇದ್ದರೆ ಗಮನಿಸೋದು ಕಡಿಮೆ.
ಯಾರ್ದೋ ಬಿಟ್ಟು ಹೋಗಿದ್ದಾರೆ
ಯಾರ ಏನೋ ಇಟ್ಟಿದ್ದಾರೆ, ಹೋಟೆಲ್ನವರೇ ಏನೋ ಬ್ಯಾಗ್ ಇಟ್ಕೊಂಡಿದ್ದಾರೆ ಅಂತ ಸುಮ್ಮನೆ ಹಾಕ್ತಾರೆ ಕೈ ತೊಳೆಯುವ ಜಾಗದಲ್ಲಿ. ವೇರಾಸ್ ಎಲ್ಲ ಊಟ ತಿಂಡಿ ಮಾಡೋ ಜಾಗದಲ್ಲಿ ಟೇಬಲ್ ಮೇಲೆ ಒಂದು ಬ್ಯಾಗ್ ಬಿಟ್ಬಿಟ್ಟಿದ್ರೆ ಯಾರ್ದ್ರಿ ಬ್ಯಾಗು ಬಿಟ್ಟೋಗಿದ್ದಾರೆ ಅಂತ, ಅಥವಾ ಕುರ್ಚಿ ಪಕ್ಕದಲ್ಲಿ ಇಟ್ಟೋಗಿದ್ರೆ ಇನ್ಯಾರೋ ಬಂದು ಕೂತ್ಕೊಳ್ಳೋವಾಗ ಕುರ್ಚಿ ಇಳಕು ಇದೇನೋ ಬ್ಯಾಗ್ ಇದೆ ಇಲ್ಲಿ, ಯಾರ್ದ್ರಿ ಬ್ಯಾಗ್ ಇದು, ನಾನು ಕೂತ್ಕೋಬೋದಾ ಅಂತ ಒಂದು ಅಟ್ರಾಕ್ಟ್ ಬರುತ್ತೆ ಅದಕ್ಕೆ ಅಟ್ರಾಕ್ಷನ್.
ಗಮನಿಸ್ಕೊಳ್ತಾರೆ,
ಕೈ ತೊಳೆಯುವ ಜಾಗದ ಡಸ್ಟ್ಬಿನ್ ಬಳಿ ಇದನ್ನು ಇಟ್ಟಿದ್ದಾರೆ. ಎಕ್ಸಾಕ್ಟ್ಲಿ ನಾನು ಹೇಳಿದ್ದು, ಈ ಡಸ್ಟ್ಬಿನ್ ಬಳಿ ಪಕ್ಕದಲ್ಲಿ ಇಟ್ಟಾಗ ಏನಾಗಿರುತ್ತೆ, ಡಸ್ಟ್ಬಿನ್ ನೋಡಿದ್ದ ಜನಕ್ಕೆ ಬಹು ಸಹಜವಾಗಿ ನಮ್ಮ ಮಾನಸ ಮನಸ್ಸು ಏನು ಹೇಳುತ್ತಿರುತ್ತೆ ಅಂದರೆ ಪಕ್ಕದಲ್ಲಿ ಇದೆಯೇನೋ ಕಸ ಇಟ್ಟಿದ್ದಾರೆ ಅಂತ,
ಗಮನಿಸ್ಕೊಳ್ಳಿಕ್ಕೆ ಜಾಗ ಹೋಟೆಲ್ಗೆ ಸಂಬಂಧಿಸಿದಿರ್ಬೋದು,
ಎಂಥದ ಯಾರ ಕಸ ಇಟ್ಟಿದ್ದಾರೆ ಏನೋ ಅಂತ.
ಯಾಕಂದರೆ ಇದಲ್ಲ, ಅದನ್ನು ನೀಟಾಗಿ ಫಳಫಳ ಅಂತ ಹೊಳೆಯೋ ಇದರಲ್ಲಿ ಕವರ್ ಮಾಡಿ ಪ್ರೆಸೆಂಟೇಷನ್ ಕೊಡೋ ಥರ ಬಾಕ್ಸ್ ಮಾಡಿ ಎಲ್ಲ ಮಾಡಿಟ್ಟಿದ್ರೆ, ಏ ಅದೆಲ್ಲ ಪ್ರೆಸೆಂಟೇಷನ್ ಕೊಡೋ ಥರ ಬಾಕ್ಸ್ ಮಾಡ್ಬಿಟ್ಟು ಅಲ್ಲಿಟ್ಟಿದ್ದಾರೆ ಅನ್ಕೋತಾರೆ.
ಇಲ್ಲಿ ಹಾಕಿದೆ. ಹಾಂ,
ಒಂದು ಸಿಂಪಲ್ ಬ್ಯಾಗಲ್ಲಿ ಒಂದು ಇಷ್ಟಿದ್ರೆ ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಾರೆ? ಬಟ್ ಇಲ್ಲಿ ಕೈ ತೊಳೆಯೋ ಜಾಗದಲ್ಲಿ ಬಹು ಸಹಜವಾಗಿ ಯಾರಿಗೆ ಆದರೂ ಅರ್ಥವಾಗತ್ತೆ, ಸಾರ್ವಕಾಲಿಕವಾಗಿ ಹೋಟೆಲಲ್ಲಿ ಇರೋರೆಲ್ಲ ಕೈ ತೊಳೆಯೋಕೆ ಬರ್ತಿರಲ್ಲ, ಕೈ ತೊಳಿತಾರೆ ಹೋಗ್ತಿರ್ತಾರೆ, ತೊಳಿತಿರ್ತಾರೆ ಹೋಗ್ತಿರ್ತಾರೆ ಅಷ್ಟೇ.
ಹೌದು,
At any given point of time ಎಂಟು ಜನನೋ ಆರು ಜನನೋ ನಾಲ್ಕು ಜನನೋ ಮೂರು ಜನನೋ ಇರ್ಬೋದು ಅಲ್ಲಿ. ಹಾಗಾಗಿ ಇದು ಇಂಪ್ಯಾಕ್ಟ್ ಕಡಿಮೆ ಆಗಿದೆ ಆ್ಯಕ್ಚುಲಿ.
ಮೂಮೆಂಟ್ಸ್ ಇರುತ್ತೆ,
ಎಲ್ಲೋ ಡಿ ಸಿ ಎಮ್ ಅವರು ಇದು ಬಿಸ್ನೆಸ್ ರೈವಲ್ರಿನಾ ಡ್ಯಾಶ್ ಡ್ಯಾಶ್ ಅಂತ ನೋಡ್ತೀನಿ ಅಂತ ಅಂತ You can talk anything, ನೀವು ಯಾರು ಏನು ಬೇಕಾದ್ರೂ ಮಾತಾಡಿ, ಎಲ್ಲವೂ ಪಾರ್ಟ್ ಆಫ್ the investigation.
ಆ ಥರನೂ ಹೇಳಿದ್ರು. ತನಿಖಾ ಹಂತದಲ್ಲಿ ಈ ರೀತಿಯ ಹೇಳಿಕೆಗಳು ಕೊಡೋದು ಪರಿಣಾಮ ಏನಾದರೂ ಬೀರಬಹುದಾ ಸರ್ ತನಿಖೆ ಮೇಲೆ?
ಕೊಡಬೇಕಾಗಿಲ್ಲ ಅವ್ರುಗಳು ಹೇಳಿಕೆನ, ಕೊಟ್ಟಿರೋದು ಅವ್ರ ಹಣೆ ಬರಹ ಅಷ್ಟೇ ನನ್ನ ಪ್ರಕಾರ. Standard information should be it's an active investigation place ಇದು incident we will see including terrorism ಅನ್ನು ನಾವೀಗ ಇನ್ವೆಸ್ಟಿಗೇಟ್ ಮಾಡ್ಕೋತಾ ಇದ್ದೀವಿ.
ಹ್ಞೂ ಹ್ಞೂ
That is all should be the standard information.
ಹ್ಞೂ
ಅದನ್ನು ಬಿಟ್ಟು ಏನೇ ಮಾತಾಡ್ಕೊಂಡ್ರೆ ಅದು ಅವ್ರವ್ರ ಹಣೆ ಬರಹ, ಅವ್ರವ್ರ ಟೇಬಲನ್ನು ಅವ್ರವ್ರು ತೀರಿಸ್ಕೋಬೋದು, ಅದು ಅವ್ರ ಹಣೆ ಬರಹ.
ಓಕೆ,
I cannot say anything. ಈ ಪ್ರಕರಣದಲ್ಲಿ ಇದು ಕಾಕತಾಳೀಯವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಬೆನ್ನಲ್ಲೇ ನಡೆದಿರೋದ್ರಿಂದ ಬಹು ಸಹಜವಾಗಿ one plus one is equal to two ಅಂತ ಕ್ವಶನ್ ಬಂದ್ಬಿಡತ್ತದು, ಜನ ಅದನ್ನು ಲಿಂಕ್ ಮಾಡ್ಕೋತಾರೆ, ಹಾಗೆ ಮಾಡ್ಕೋತಾರೆ.
ಲಿಂಕ್ ಆಗತ್ತೆ. ಹ್ಞೂ
ಎರಡನೆಯದು, ಸರ್ಕಾರಗಳು ಆಡಳಿತದಲ್ಲಿರುವ ಪಕ್ಷಗಳು ಕ್ರಿಮಿನಲ್ಗಳು ಮತ್ತು ದೇಶದ್ರೋಹಿಗಳು ಮತ್ತು ಸಮಾಜದ್ರೋಹಿಗಳು ಮತ್ತು ಸಮಾಜದ ಆಸ್ತಿಪಾಸ್ತಿಗಳನ್ನು ನಾಶ ಮಾಡುವವರು ಯಾರೇ ಆಗಿರ್ಬೋದು, ಅವರ ಬಗ್ಗೆ ಗುಲಗಂಜಿಯಷ್ಟು ಸಹಾನುಭೂತಿಯನ್ನು ರಾಜಕೀಯ ಕಾರಣಗಳಿಗೆ ವ್ಯಕ್ತಪಡಿಸಬಾರದು ಅನ್ನಕ್ಕೆ ಇದು ಮಗದೊಮ್ಮೆ ಹೇಳುತ್ತಿರುವ ಪಾಠ. ನೆನಪಿಟ್ಕೊಳ್ಳಿ ಇದನ್ನ ರಾಜಕಾರಣಿಗಳು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಂತಹ ಗಿರಾಕಿಗಳ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತಾ ಹೋದಾಗ it could be leading into some disaster. ನಾನು ಹೇಳ್ತಾ ಇದ್ದೀನಿ, Bangalore is a brand. Shivakumar ಅವ್ರು ಬಂದು ಬ್ಯಾಂಗ್ಳೂರ್ ಬ್ರ್ಯಾಂಡ್ ಮಾಡೋದಲ್ಲ, Bangalore is already a brand.
it is already. ಹ್ಞೂ
ಈ ಬ್ರ್ಯಾಂಡ್ಗೆ ಎಫೆಕ್ಟ್ ಆಗುತ್ತೆ, ಆಗಬೇಕು ಆಗಬಾರ್ದು ಅಲ್ಲ, ಗಮನ ಸೆಳೆಯೋದಕ್ಕೆ ಅವ್ರಿಗೆ ಆ ರೀತಿಯ ಖ್ಯಾತ ಇದು ಜಾಗ ಬೇಕು.
ಓಕೆ,
ಖ್ಯಾತನಾಮ ಸ್ಥಳಗಳಲ್ಲಿ ಇಟ್ಟಾಗ ಹೆಚ್ಚಿನ ಪಬ್ಲಿಸಿಟಿ ಅದಕ್ಕೆ ಬಂದಾಗ ತನ್ನ ಉದ್ದೇಶ ಸಫಲವಾಗತ್ತೆ ಅಂತ. ಯಾವುದೋ ಚರಂಡಿ ಒಳಗಡೆ ಒಂದು ಡಮ್ ಅಂತಂದ್ಬಿಟ್ರೆ ಚರಂಡಿ ಒಳಗಂತ ಅಂತ, ವಿಧಾನಸೌಧದ ಮುಂದೆ ಡಮ್ ಅಂತಂತೆ ಅಂದ್ರೆ ಸುದ್ದಿ ಬೇರೆ.
ಹೌದು, ಅದರ ಗಂಭೀರತೆ ಹೆಚ್ಚು.
ಹಾಗಾಗಿ ಇಂಟೆಂಟ್ಗಳು ಕ್ಲಿಯರ್ ಇರುತ್ತವೆ. ಹಾಗಾಗಿ ಪ್ಲೇಸ್ ಯಾಕೆ ಅನ್ನೋದು will be a part of the investigation ನನ್ನ ಲೆಕ್ಕಾಚಾರದಲ್ಲಿ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.